Hello everyone, welcome back to my channel. ಈ ವಿಡಿಯೋ ಸ್ಟಾರ್ಟ್ ಆಗಿದ್ದು Friday and with journey ಕೂಡ ಸ್ಟಾರ್ಟ್ ಆಗಿದೆ. ಬಿಫೋರ್ that ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಾವಿವಾಗ ಹೊರಟಿದ್ದೀವಿ. ನಾವು ಹೊರಟಾಗ ಆಲ್ಮೋಸ್ಟ್ ಫ್ರೈಡೇ ನೈಟ್ 9:30 10 ಗಂಟೆ ಆಗಿತ್ತು. ಎಲ್ಲಿ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡ್ತಾಯಿರಿ. ಸೊ ಆನ್ the way ಹೋಗ್ತಾ ಯಾರೂ ಊಟ ಕೂಡ ಮಾಡಿರಲಿಲ್ಲ. ಸೊ ಆನ್ the way ಹೋಗ್ತಾ ನಾವು ಹಾಗೆ ಒಂದು ಪಂಜಾಬಿ ಹೋಟೆಲಲ್ಲಿ ಸ್ಟಾಪ್ ಕೊಟ್ಟು ಊಟಕ್ಕೆ ಹೋದ್ವಿ. ನಾವು ಹೊರಟಿರೋದು ನಾನು, ಚೇತನ್, ಶ್ರೇಯಸ್ ಜೊತೆಗೆ ನನ್ನ ಫ್ರೆಂಡ್ ತಿಲಕ ಮತ್ತು ಪ್ರಶಾಂತ್. ಸೊ ಆ ಪಂಜಾಬಿ ಹೋಟೆಲ್ ಬಂದು ಟೇಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ Must try once. ನಾನು ಅಡ್ರೆಸ್ ಎಲ್ಲಿ ಅಂತ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಲ್ಲಿ ನಾವು ಪಂಜಾಬಿ ಸ್ಟೈಲ್ ಪಾನಿಪುರಿ ಆ್ಯಂಡ್ ಆಲೂ ಟಿಕ್ಕಿ ತೊಗೊಂಡಿದ್ವಿ ಸ್ಟಾರ್ಟರ್ಸಿಗೆ ಅಂದ್ಬಿಟ್ಟು. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. You must try ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಸ್ಟ್ ಟ್ರೈ ಏನಂದರೆ ಪರಾಟ, ಒಂದು ಪನ್ನೀರ್ ಪರೋಟ ಮಾತ್ರ ಸಖತ್ತಾಗಿತ್ತು. ಅದ್ರ ಜೊತೆಗೆ ನಾವು ತೊಗೊಂಡಿದ್ವಿ ಲೈಕ್ ಜಾಮೂನ್. ಪಂಜಾಬಿ ಹೋಟೆಲ್ಗೆ ಬಂದಮೇಲೆ ಜಾಮೂನ್ ಮಿಸ್ ಮಾಡೋಕ್ಕಾಗುತ್ತಾ? ಸಕ್ಕತ್ತಾಗಿತ್ತು. ಸೊ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಊಟ ಮಾಡಿಕೊಂಡು ಮತ್ತೆ ಹೊರಟ್ವಿ. ಗೆಸ್ ಮಾಡ್ತಾಯಿರಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ.
ಇದು ಕರಿ ಚೆನ್ನಾಗಿರಲ್ಲ, ಇದೇ ಒಂಥರ.
ತಿಲಕಮ್ಮ, ಕೋ ಇನ್ಸಿಡೆನ್ಸ್ ಆಗಿ ನಾನು ನೀವು ಎಲ್ಲೋ, ಅವರಿಬ್ರು ಬ್ಲೂ, ಅವನು ಡಿಫ್ರೆಂಟ್ ಬ್ಲ್ಯಾಕ್.
ದೊಡ್ಡ ಕುರಿಗಳ ಮೇಲೆ.
ಅದು ನಾನು ಐಡೆಂಟಿಫೈ ಮಾಡಲಿಲ್ಲ. ಚೇತು ನೋಡಿ, ಇವತ್ತು ನಾನು ಪ್ರಶಾಂತ್ ಪ್ರಯತ್ನ ಮಾಡಿದ್ದೀವಿ ಅಂತ.
ನೀನು ನನ್ನೇನ್ ಮರ್ತ್ಬಿಟ್ಟ ಹಂಗಾರೆ ನೀನು?
ನಮ್ಗಿದೆ ಬೇಕಿದೆ.
ಅವ್ರ ಊರಲ್ಲಿದ್ರೆ ಅವ್ರ ಮನೆ.
ಕೆಲಸ ಮಾಡೋಣ, ನಾನು ಸಣ್ಣ ಅವನ ಜೊತೆ ಕಳ್ಸ್ಬಿಡ್ತೀನಿ. 2 ದಿನ ಅವನ ಜೊತೆ ಹೋಗ್ಬಿಡು.
ಚೇತನ್, ನಾನು ಹಂಗೆ ಅಂದಿದ್ದು. ಅಜ್ಜಿ ಅಲ್ಲಿ ಚಂದ ಅವರೆಲ್ಲ ಕೇಳ್ತಾ ಇದ್ರ, ನಂದು ಎಲ್ಲ ಅದು ಮುಗೀತು ಹಾಲಿಡೇಸ್ ಅಲ್ಲಿ. ಇವಾಗ ನನ್ ಬಾಕಿ ಇರೋದು ಪ್ರಶಾಂತ್ ಮಾಮನ್ ಮನೆಗೆ ಅಷ್ಟೇ. ಹೋಗ್ ಬಂದ್ರೆ ಎಲ್ಲ ತೀರ್ತು ಅಂತಾನೆ.
ನಿಮ್ಮ ಮೊಬೈಲಲ್ಲಿ ಟೈಮ್ ತೋರಿಸಿ. ಆಫ್ ಆಗಿದೆಯಾ? 2 ಗಂಟೆ ರಾತ್ರಿ ಕಸ ನೋಡಕ್ ಹೋಗೋರ್ನ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And it was a long journey. ನಾವು ರೀಚ್ ಆದಾಗ ಆಲ್ಮೋಸ್ಟ್ ಮಿಡ್ ನೈಟ್ 2 o'clock ಆಗಿತ್ತು. ನಾವು ಎಲ್ಲಿ ಬಂದಿದ್ದೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿಗೆ ಟಾಟಾ, ಬಾಯ್ ಬಾಯ್ ಆ್ಯಂಡ್ ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ.